ಪಾಠ ಏಳು, ಜಲಮಾಲಿನ್ಯ ಸಂರಕ್ಷಣೆ. ಇದು ನಾಲ್ಕನೇ ತರಗತಿಯ ಪಾಠ. ಇಲ್ಲಿ ಎರಡು ಲೋಟ ಇದೆ. ಇದು ಒಂದನೇ ಲೋಟ, ಇದು ಎರಡನೇ ಲೋಟ. ನೀನು ಯಾವ ಲೋಟದ ನೀರನ್ನು ಕುಡಿತೀಯಾ? ರೈಟ್, ಎರಡನೇ ಲೋಟ ತಾನೇ. ನಾನು ಎರಡನೇ ಲೋಟದ ನೀರನ್ನು ಕುಡಿಯುವೆ, ಏಕೆಂದರೆ ನೀರು ಶುದ್ಧವಾಗಿದೆ, ಆದ್ದರಿಂದ ಕುಡಿಯುತ್ತೇನೆ ಅಂತ ಹೇಳ್ತೀಯ, ಹೌದು ತಾನೇ? ಇದು ಅಶುದ್ಧವಾಗಿದೆ, ಅಂದರೆ ಮಲಿನವಾಗಿದೆ, ಅದನ್ನು ನಮ್ಮ ಕೈಲಿ ಕುಡಿಯೋಕ್ಕೆ ಸಾಧ್ಯ ಇಲ್ಲ. ನಿನ್ನ ಮನೆಯಲ್ಲಿ ಕುಡಿಯಲು ಹಾಗೂ ಅಡುಗೆ ಮಾಡಲು ಉಪಯೋಗಿಸುವ ನೀರನ್ನು ಎಲ್ಲಿಂದ ತರುತ್ತಾರೆ? ನಮ್ಮ ಮನೆಯ ಮುಂದಿನ ನಲ್ಲಿಯಲ್ಲಿನ ನೀರನ್ನು ಬಳಸುತ್ತೇನೆ. ಹೌದಾ? ನಿಮ್ಮ ಮನೆಯ ಮುಂದೆ ಬರುವಂತಹ ನೆಲ್ಲಿಯಲ್ಲಿ ನೀರನ್ನು ನೀನು ಬಳಸ್ತೀಯಾ? ಇಲ್ಲಿ ನೀರಿನ ಆಕಾರ ಬರೀಬೇಕು, ಮಲಿನಗೊಂಡಿದೆ ಅಥವಾ ಇಲ್ಲ ಅನ್ನೋದು ಬರೀಬೇಕು. ಮಲಿನಗೊಂಡಿದ್ದಲ್ಲಿ ಯಾಕೆ ಮಲಿನಗೊಂಡಿತು ಅಂತ ಕಾರಣವನ್ನು ಇಲ್ಲಿ ಬರೀಬೇಕು. ಇಲ್ಲಿ ಫಸ್ಟ್ ನೀರಿನ ಆಕಾರ ಬಾವಿ, ಇದು ಮಲಿನಗೊಂಡಿದೆ, ಇದು ನಮ್ಮೂರಲ್ಲಿ ಇದೆ. ಏನಾಯ್ತೆ? ಜನರು ಎಸೆದಿರುವಂತಹ ಕಸ ಕಡ್ಡಿ, ಕಲ್ಲುಗಳು, ಹಳೆ ಬಟ್ಟೆಗಳು, ಇವುಗಳಿಂದ ಏನಾಗಿದೆ? ಅದು ಕಲುಷಿತಗೊಂಡಿದೆ, ಮಲಿನಗೊಂಡಿದೆ. ನೆಕ್ಸ್ಟ್ ನಮ್ಮೂರಲ್ಲಿ ಕೆರೆ ಇದೆ, ಅದು ಮಲಿನಗೊಂಡಿದೆ. ಯಾಕೆ? ಕಸ ಕಡ್ಡಿ ಹಾಕ್ತಾರೆ, ಬಟ್ಟೆ ತೊಳಿತಾರೆ, ಎತ್ತುಗಳನ್ನ ಸ್ನಾನ ಮಾಡಿಸ್ತಾರೆ, ಆದ್ದರಿಂದ ಅದು ಮಲಿನಗೊಂಡಿದೆ. ನೆಕ್ಸ್ಟ್ ಅಂತರ್ಜಾಲ, ಬೋರ್ವೆಲ್ ನೀರು, ನಮ್ಮ ಮನೆಯ ನೆಲ್ಲಿಯಲ್ಲಿ ಬರುವಂತಹ ನೀರು, ಇದು ಒಂದು ನೀರಿನ ಆಕಾರ, ಇದು ಮಲಿನಗೊಂಡಿಲ್ಲ. ಯಾಕೆ? ಅದು ಭೂಮಿಯ ಒಳಗಿರುವುದರಿಂದ ನೀರು ಮಲಿನಗೊಂಡಿಲ್ಲ. ಹೌದ್ರಾ? ಎಸ್. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇಲ್ಲಿ ಚರಂಡಿಗೆ ಮಕ್ಕಳು ಆಟ ಆಡ್ತಿದ್ದಾರೆ, ಅಜ್ಜಿ ಬೇಡ ಅಂತಾಳೆ. ಚರಂಡಿ ನೀರಿನಲ್ಲಿ ಆಡಬೇಡಿ ಅಂದು ಅಜ್ಜಿ ಏಕೆ ಹೇಳಿದಳು? ಚರಂಡಿ ನೀರು ವಸತಿ ಪ್ರದೇಶದಿಂದ ಹೊರಬರುವ ಮಲಿನವಾದ ನೀರಾಗಿದ್ದು ಇದರಲ್ಲಿ ರೋಗಾಣುಗಳು ಇರುತ್ತವೆ. ಇದರಿಂದ ಆಡಿದಾಗ ಮಾರಕ ರೋಗಗಳು ಬರುತ್ತವೆ. ಇಲ್ಲಿ ನೋಡಿ, ಇಲ್ಲಿ ಈ ಒಂದು ಚರಂಡಿ ನೀರಿನಲ್ಲಿ ಆಡೋದ್ರಿಂದ ನೋಡಿ ಮಗು ಆಡ್ತಾ ಇದೆ, ಎಷ್ಟು ಕೊಳಕಾಗಿದೆ ನೀರು. ಇದರಿಂದ ಮೈ ಕಡಿತ, ತುರಿಕೆ, ಚರ್ಮ ಕಾಯಿಲೆಗಳು ಬರುವಂತಹ ಭಾಳಷ್ಟು ಇರ್ತವೆ. ನೆಕ್ಸ್ಟ್ ಬಂದರೆ ರಮೇಶನಿಗೆ ಕಾಲರ ರೋಗ ಹೇಗೆ ಬಂದಿರ್ಬೋದು ಯೋಚಿಸಿ ಬರೆ. ಅಂದರೆ ನೀರಿನಲ್ಲಿ ಕಸ ಕಡ್ಡಿಗಳು, ಕಣ್ಣಿಗೆ ಕಾಣುವ ಅಥವಾ ಕಣ್ಣಿಗೆ ಕಾಣದ ಕ್ರಿಮಿಕೀಟಗಳಿರ್ತವೆ, ಕಶ್ಮಲಗಳಿರ್ತವೆ. ಈ ನೀರಿನಲ್ಲಿ ಸೇರಿ ನೀರು ಮಲಿನವಾಗ್ತದೆ. ಇಂಥ ಅಶುದ್ಧ ನೀರನ್ನು ಸೇವಿಸಿದಾಗ ಕಾಲು ರೋಗ ಬಂದಿರ್ಬೋದು.
ಅಥವಾ ಅಶುದ್ಧ ನೀರನ್ನು ಸೇವಿಸಿ ಕಾಲರೋಗ ಬಂದಿರ್ಬೋದು ಅಂತ ಬರೆದ್ರೂ ಸಾಕು ನಾವು. ನೆಕ್ಸ್ಟ್ ಬಂದರೆ ಮೇಲಿನ ನೀರಿನಿಂದ ಬರುವ ಇನ್ನಿತರ ಕಾಯಿಲೆಗಳು ಯಾವ್ಯಾವು ಎಂದು ನೀನು ಶಿಕ್ಷಕರಿಂದ ಅಥವಾ ಹಿರಿಯರಿಂದ ತಿಳಿದು ಬರೆ ಅಂತಿದೆ. ನೋಡಿ, ಇಲ್ಲಿ ಅಶುದ್ಧ ನೀರು ಇಲ್ಲಿದೆ. ಈ ಅಶುದ್ಧ ನೀರನ್ನು ಕುಡಿದಾಗ ಮಲೇರಿಯಾ ಬರ್ತೈತೆ, ಕಾಲರ ಬರ್ತೈತೆ, ಆಮಶಂಕೆ ಬರ್ತೈತೆ, ಮತ್ತು ಅತಿಸಾರನೂ ಕೂಡ ಬರ್ತೈತೆ. ನೆಕ್ಸ್ಟ್ ಇನ್ನೂ ಬೇಕು ಅಂತಂದರೆ ಈ ಒಂದು ಮಲಿನ ನೀರಿನಲ್ಲಿ ಕೂತಂಥ ಸೊಳ್ಳೆಗಳಿಂದ ಡೆಂಗೆ, ಚಿಕನ್ಗುನಿಯಾ, ಮಲೇರಿಯಾ, ಟೈಫಾಯಿಡ್, ವೈರಾಣು ಜ್ವರ, ಕೆಮ್ಮು, ಶೀತ, ನೆಗಡೆ, ಜ್ವರ ಇವು ಕೂಡ ನೀರಿನಿಂದ ಬರುವಂತಹ ಕಾಯಿಲೆಗಳು. ನೆಕ್ಸ್ಟ್ ಬಂದರೆ ಇಲ್ಲಿ ಒಂದು ಕ್ವಶನ್ ಇದೆ. ಊರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಡು, ನೀರಿನಿಂದ ಬರುವ ಕಾಯಿಲೆಗಳ ಬಗ್ಗೆ ಅಲ್ಲಿನ ವೈದ್ಯರಿಂದ ಹೆಚ್ಚು ತಿಳಿದುಕೊಳ್ಬೇಕು. ಅಂದರೆ ನಿಮ್ಮ ಆಶಾ ಕಾರ್ಯಕರ್ತರು ಅಥವಾ ವೈದ್ಯರನ್ನು ಭೇಟಿ ಮಾಡಿ ನೀವು ತಿಳ್ಕೊಬೋದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ನು, ಓ ಆರ್ ಎಸ್ ಸೇವಿಸೋದ್ರಿಂದ ಆಗುವ ಪ್ರಯೋಜನಗಳು ಅಂದರೆ ಉಪಯೋಗಗಳು ಏನು ತಿಳಿದು ಪಟ್ಟಿ ಮಾಡುವಂತೈತೆ. ಇಲ್ಲಿದೆ ನೋಡಿ ಓ ಆರ್ ಎಸ್, ಇದು ಬಾಯಿಯ ಪುನರ್ಜನೀಕರಣದ ಒಂದು ದ್ರಾವಣವನ್ನು ನಾವು ಓ ಆರ್ ಎಸ್ ಅಂತ ಕರಿತೀವಿ. ಇದು ಏನು ಮಾಡ್ತೈತೆ ಅಂತಂದರೆ ದೇಹಕ್ಕೆ ಸಾಕಷ್ಟು ಜಲಸಂಚಯನವನ್ನು ಒದಗಿಸ್ತದೆ, ಸುಸ್ತನ್ನು ನೀಗಿಸಿ ನಮಗೆ ಶಕ್ತಿಯನ್ನು ನೀಡ್ತದೆ. ಹೌದಾ? ನೆಕ್ಸ್ಟು, ನೀರನ್ನು ಶುದ್ಧಗೊಳಿಸಲು ಇರುವಂತಹ ಎರಡು ಕ್ರಮಗಳು ಹಿರಿಯರಿಂದ ತಿಳಿದು ಬರೆ. ಏನು ಮಾಡ್ಬೋದು? ಕ್ಲೋರಿನನ್ನು ನೀರಿಗೆ ಸೇರಿಸೋದ್ರಿಂದ, ಈಗ ನಾವೇನು ಫಿಲ್ಟರ್ ನೀರು ಅಂತ ಕರಿತೀವಿ, ಅದು ಕ್ಲೋರಿನನ್ನು ಹಾಕಿ ಯಂತ್ರಗಳ ಮೂಲಕ ನಾವು ಶುದ್ಧೀಕರಣವನ್ನು ಮಾಡಿ ಸೂಕ್ಷ್ಮಾಣುಜೀವಿಗಳಿಲ್ಲದಂತೆ ಶುದ್ಧೀಕರಿಸ್ಬೋದು. ನೆಕ್ಸ್ಟ್ ಬಂದರೆ ನೀರನ್ನು ಕುದಿಸಿ ಆರಿಸುವುದರಿಂದ ರೋಗಕಾರಕ ಸೂಕ್ಷ್ಮಾಣುಜೀವಿಗಳು ಸಾಯ್ತವೆ. ಈ ಎರಡು ಕ್ರಮದಿಂದ ನೀರನ್ನು ನಾವೇನು ಮಾಡ್ಬೋದು, ಶುದ್ಧೀಕರಣ ಮಾಡ್ಬೋದು. ನೆಕ್ಸ್ಟು, ನಿನ್ನ ಊರಿನಲ್ಲಿರುವ ಅಥವಾ ಸಮೀಪದ ಯಾವುದಾದರೂ ಕಾರ್ಖಾನೆಗಳಿಗೆ ಭೇಟಿ ನೀಡು. ಕಾರ್ಖಾನೆಗಳಲ್ಲಿ ಬಳಸಿದ ನೀರನ್ನು ಏನು ಮಾಡ್ತಾರೆ ಎಂದು ಗಮನಿಸಿ ಬರೆ. ಇಲ್ಲಿದೆ ನೋಡ್ರಿ ಫ್ಯಾಕ್ಟ್ರಿ, ಇದು ದೊಡ್ಡ ಫ್ಯಾಕ್ಟ್ರಿ. ಇಲ್ಲೊಂದು ನದಿ ಇದೆ. ಈ ನದಿಗೆ ಪೈಪ್ಗಳ ಮೂಲಕ ನೀರನ್ನು ಬಿಡ್ತಿರುವಂಥದ್ದನ್ನು ಇಲ್ಲಿ ನೋಡ್ಬೋದು ನೀವು. ನೋಡ್ರಿ, ಇದು ಫ್ಯಾಕ್ಟ್ರಿಯಿಂದ ಹೊರ ಬರ್ತಿರುವಂತಹ ನೀರು, ಹೌದ್ರಾ? ಇಲ್ಲಿ ನೋಡ್ಬೋದು ನಾವು ಕಾರ್ಖಾನೆಗಳಿಂದ ಹೊರಬರುವ ರಾಸಾಯನಿಕಗಳಿಂದ ಕೂಡಿದ ನೀರು ನದಿ ಅಥವಾ ಕೆರೆಗಳನ್ನು ಸೇರ್ತದೆ, ಹೌದಾ? ಆ ನೀರನ್ನು ಏನು ಮಾಡ್ತಾರೆ? ಬಳಸಿದ ನೀರನ್ನು ಕೆರೆ ಅಥವಾ ನದಿಗೆ ಬಿಡ್ತಾರೆ. ನೆಕ್ಸ್ಟ್ ಅದೇ ರೀತಿ ಬಂದರೆ ನಿನ್ನ ಊರಿನಲ್ಲಿರುವಂತಹ ನೀರಿನ ಆಕಾರಗಳು ಮಲಿನಗೊಂಡಿದ್ದರೆ ಅದಕ್ಕೆ ಕಾರಣಗಳನ್ನು ಈಗಾಗಲೇ ನಿನಗೆ ಗೊತ್ತಿದೆ. ಈ ಆಕಾರಗಳು ಮಲಿನಗೊಳ್ಳದಂತೆ ತಡೆಗಟ್ಟಲು ತೆಗೆದುಕೊಳ್ಳಬಹುದಂಥ ಕ್ರಮಗಳು ಯಾವ್ಯಾವು?
ಈಗ ಮಲಿನಗೊಳ್ಳದಂತೆ ನಾವು ತಡೆಗಟ್ಟಬೇಕು ಅಂದರೆ ಏನು ಮಾಡಬೇಕು? ಗೊಬ್ಬರ ಗುಂಡಿಗಳು, ಪಾಯಿಖಾನೆ ಗುಂಡಿಗಳು ನೀರಿನ ಆಕಾರಗಳಿಂದ ಕನಿಷ್ಠ ಹತ್ತು ಮೀಟರ್ ದಷ್ಟು ದೂರ ಇರಬೇಕು. ಯಾವುದೇ ಆಗಲಿ, ನಿಮ್ಮೂರಿನಲ್ಲಿರುವಂಥ ಗೊಬ್ಬರದ ಗುಂಡಿ ಏನೇ ಇರಲಿ ಅಂಥವು ನೀರಿನ ಆಕಾರದಿಂದ ಹತ್ತು ಮೀಟರ್ ದೂರದಲ್ಲಿರಬೇಕು. ಪಾತ್ರೆ, ಬಟ್ಟೆ, ದನಕರು, ವಾಹನಗಳನ್ನು ಕೆರೆ ನದಿಗಳಲ್ಲಿ ತೊಳೆಯುವುದನ್ನು ಬಿಡಬೇಕು. ನೆಕ್ಸ್ಟು, ಕಾರ್ಖಾನೆಗಳ ರಾಸಾಯನಿಕಗಳನ್ನು ಕೆರೆ ಅಥವಾ ನದಿಗಳಿಗೆ ಬಿಡುವುದನ್ನು ತಪ್ಪಿಸಬೇಕು. ಇದರಿಂದ ನಾವು ಮಲಿನವನ್ನು ತಡಿಬೋದು. ಮತ್ತು ಬಟ್ಟೆಗಳನ್ನು ನದಿಯಿಂದ ಅಥವಾ ಕೆರೆಯಿಂದ ಹತ್ತು ಮೀಟರ್ ದೂರದಲ್ಲಿ ತೊಳೆಯುವುದರಿಂದನೂ ಕೂಡ ನಾವು ಮಲಿನವನ್ನು ತಡಿಬೋದು. ನೆಕ್ಸ್ಟ್, ನಿನ್ನ ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಬಳಸುವ ನೀರನ್ನು ಮಲಿನಗೊಳ್ಳದಂತೆ ನೀನು ಹೇಗೆ ನೋಡ್ಕೊಳ್ತೀಯಾ, ಯಾವ ಕ್ರಮಗಳನ್ನು ಅನುಸರಿಸ್ತೀಯಾ ಯೋಚಿಸಿ ಬರೀ. ನಾನು ಬಳಸಿದ ನೀರನ್ನು ಸಸ್ಯ ಮತ್ತು ಗಿಡಗಳಿಗೆ ಬಿಡುತ್ತೇನೆ. ರೈಟ್, ನೀನು ಬಳಸಿದಂತಹ ನೀರನ್ನು ಸಸ್ಯ ಮತ್ತು ಗಿಡಗಳಿಗೆ ಬಿಡಬೇಕು. ಅಂದರೆ ತಟ್ಟೆ ತೊಳೆದ ನೀರುಗಳು ಶಾಲೆಯಲ್ಲಾದರೆ ನೀನು ಮಧ್ಯಾಹ್ನ ಬಿಸಿ ಊಟ ಆದಾಗ ಕೈ ಮತ್ತು ತಟ್ಟೆನ ತೊಳೆದ ನೀರನ್ನು ನೇರವಾಗಿ ಗಿಡಗಳಿಗೆ ಹೋಗುವಂತೆ ಮಾಡಿದರೆ ನಾವೇನು ಮಾಡೋದು, ಮಲಿನವನ್ನು ತಡೆಗಟ್ಬೋದು. ನಾನು ಬಳಸುವ ನೀರಿನಿಂದ ಹತ್ತು ಮೀಟರ್ ಸುತ್ತಮುತ್ತ ಯಾವುದೇ ಅಶುದ್ಧ ವಸ್ತುಗಳು ಬೀಳದಂತೆ ಎಚ್ಚರಿಕೆ ವಹಿಸ್ತಾನೆ. ಅಶುದ್ಧ ವಸ್ತುಗಳು ಅಂದರೆ ಪ್ಲಾಸ್ಟಿಕ್ ಇರ್ಬೋದು, ವೇಸ್ಟ್ ಬಟ್ಟೆಗಳಿರ್ಬೋದು, ಕಸ ಕಡ್ಡಿ ಅದು ಬೀಳದಂತೆ ಏನು ಮಾಡ್ತೀನಿ, ಎಚ್ಚರಿಕೆ ವಹಿಸೋದ್ರೂ ಕೂಡ ನಾವು ಮಲಿನತೆಯನ್ನು ತಡಿಬೋದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಮ್ಮ ರಾಜ್ಯದ ಹಾಗೂ ನಮ್ಮ ದೇಶದ ಹೆಚ್ಚು ನದಿಗಳು ಮಲಿನಗೊಂಡಿವೆ ಅಂತೆ. ಮೇಯ್ನ್ ಇಂಪಾರ್ಟೆಂಟು ಫ್ಲೋರಿನ್ನು, ಪಾದರಸ, ಆರ್ಸೆನಿಕ್ಕು, ಸೀಸ ಇವು ಅತ್ಯಂತ ವಿಷಕಾರಿ ಮತ್ತು ಅಪಾಯಕಾರಿ ರೋಗಗಳನ್ನು ಉಂಟು ಮಾಡ್ತವೆ. ಹೌದ್ರಾ? ಮಾಲಿನ್ಯ ನಿಯಂತ್ರಣ ಮಂಡಳಿ ಇದು ನೀರುಗಳನ್ನು ಗುಣಮಟ್ಟವನ್ನು ಕಾಪಾಡಲಿರುವಂತಹ ಒಂದು ನೇಮಕವಾದ ಸರ್ಕಾರಿ ಸಂಸ್ಥೆ. ಕ್ಲೋರಿನ್ ಮೂಲಕ ನಾವು ನೀರನ್ನು ಏನು ಮಾಡ್ಬೋದು, ಶುದ್ಧೀಕರಣ ಮಾಡ್ಬೋದು. ಹೌದಾ? ಇಲ್ಲಿ ನೋಡಿ, ಇವೆಲ್ಲವನ್ನೂ ಕೂಡ ನಾವು ಇಂಪಾರ್ಟೆಂಟಾಗಿ ಇದರಲ್ಲಿ ಅಧ್ಯಯನವನ್ನು ಮಾಡಬೇಕಾಗ್ತದೆ. ಅದೇ ರೀತಿ ನೆಕ್ಸ್ಟ್ ಪಾಠಕ್ಕೆ ಬಂದರೆ ಪಾಠ ಎಂಟು, ಆಹಾರ ಆರೋಗ್ಯ. ಇಲ್ಲಿರುವಂತಹ ಚಟುವಟಿಕೆಗಳನ್ನು ನೋಡೋದಾದರೆ ಕ್ಯಾರೇಟು ಮತ್ತು ದೀಪ ಇದರಲ್ಲಿ ಸಂಭಾಷಣೆ ನಡೆಸ್ತಾರೆ. ಇಲ್ಲಿ ಒಂದನೇ ಕ್ವಶನ್ನು, ನೀನು ದೀಪಳಂತೆ ನಿನಗೆ ಗೊತ್ತಿರುವ ಆಹಾರ ವಸ್ತುಗಳನ್ನು ಇಲ್ಲಿ ಪಟ್ಟು ಮಾಡಬೇಕು, ಪಟ್ಟಿ ಮಾಡಬೇಕು. ಯಾವ್ಯಾವ ಇದ್ದಾವೆ ಆಹಾರ ವಸ್ತುಗಳು? ಸಾಕಷ್ಟು ಇದ್ದಾವೆ ನೋಡ್ರಿ. ಇಲ್ಲಿ ಬೀಟ್ರೋಟು, ಮೊಟ್ಟೆ, ದಾಳಿಂಬೆ ಹಣ್ಣು, ಸೇಬೆ ಹಣ್ಣು, ಹಾಂ ಹೌದಾ, ಬಾಳೆಹಣ್ಣು, ಹಸಿರು ಎಲೆ ತರಕಾರಿಗಳು, ಕಲ್ಲಂಗಡಿ ಹಣ್ಣು, ಮಾಂಸ, ಟೊಮೊಟೊ ಇವೆಲ್ಲವೂ ಕೂಡ ಹೌದು. ನೆಕ್ಸ್ಟು ದ್ರಾಕ್ಷಿ ಹಣ್ಣು, ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು ಇವೆಲ್ಲವೂ ಕೂಡ ನಾವು ಸೇವಿಸುವಂತಹ ಆಹಾರಗಳು. ನೆಕ್ಸ್ಟ್ ಬಂದರೆ ಇಲ್ಲಿ ಗೆಣಸು, ಆಲೂಗೆಡ್ಡೆ, ಕಬ್ಬು, ಪಪ್ಪಾಯ, ಗೋಧಿ, ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ, ಮಾವು, ಕಲ್ಲಂಗಡಿ ಇವೆಲ್ಲವೂ ಕೂಡ ನಾವು ದಿನನಿತ್ಯ ಬಳಸುವಂಥ ಆಹಾರ ವಸ್ತುಗಳು, ಹೌದ್ರಾ? ಎಸ್, ರೈಟ್. ಅವುಗಳನ್ನು ನೀನು ಬರೀಬೇಕು, ಎಷ್ಟು ಸಾಧ್ಯವೋ ಅಷ್ಟನ್ನು ಬರೀ. ನೆಕ್ಸ್ಟು ಶಕ್ತಿ ಪ್ರಧಾನ ಆಹಾರಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ನೋಡ್ರಿ ಇಲ್ಲಿ ಇವೆಲ್ಲವೂ ಕೂಡ ಶಕ್ತಿ ನೀಡುವಂಥದ್ದು. ಗೆಣಸು, ಆಲೂಗೆಡ್ಡೆ, ಕಬ್ಬು, ಪಪ್ಪಾಯ, ಕಲ್ಲಂಗಡಿ, ಮಾವು, ಮೆಕ್ಕೆಜೋಳ, ಸಜ್ಜೆ, ಅಕ್ಕಿ, ಗೋಧಿ ಇವೆಲ್ಲವೂ ಕೂಡ ನಮಗೆ ಶಕ್ತಿಯನ್ನು ನೀಡುವಂತಹ ಅವುಗಳು. ಬೆಳವಣಿಗೆಗೆ ಸಹಾಯ ಮಾಡುವಂಥ ಆಹಾರ ವಸ್ತುಗಳು ಯಾವ್ಯಾವು ನೋಡಿ, ದ್ರಾಕ್ಷಿ ಹಣ್ಣು, ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು, ನಿಂಬೆಹಣ್ಣು, ಆಮೇಲೆ ಗೆಡ್ಡೆ ಕೋಸು, ಬೆಳ್ಳುಳ್ಳಿ, ಶುಂಠಿ, ಮೊಸರು, ಬಾದಾಮಿ, ಸೂರ್ಯಕಾಂತಿ ಬೀಜ, ನಿಂಬೆಹಣ್ಣು ಇವೆಲ್ಲವೂ ಕೂಡ ನಮ್ಮ ಬೆಳವಣಿಗೆಗೆ ಸಹಾಯ ಮಾಡುವಂತಹ ವಸ್ತುಗಳು. ದೇಹದ ರಕ್ಷಣೆಯನ್ನು ಒದಗಿಸುವಂಥವು ಯಾವ್ಯಾವು? ಹೂಕೋಸು, ಎಲೆಕೋಸು, ಆಲೂಗೆಡ್ಡೆ, ಹಸಿರು ತರಕಾರಿಗಳು, ಟೊಮೊಟೊಸು, ನೆಲ್ಲಿಕಾಯಿ ಇವೆಲ್ಲವೂ ಕೂಡ ನಮ್ಮ ದೇಹದ ರಕ್ಷಣೆಗೆ ಸಹಾಯ ಮಾಡುವಂಥವು ಕೂಡ. ನೆಕ್ಸ್ಟ್ ಬಂದರೆ ಚಟುವಟಿಕೆಯನ್ನು ನೋಡೋದಾದರೆ ಇವುಗಳನ್ನು ಬರೀಬೇಕು ನಾವು. ಇದು ರಾಗಿ, ಇದು ಮೆಕ್ಕೆಜೋಳ, ಸಿಹಿಗೆಣಸು, ಭತ್ತ, ಗೋಧಿ, ಜೋಳ, ಆಲೂಗೆಡ್ಡೆ, ಕಬ್ಬು, ಜೇನುತುಪ್ಪ ಇವೆಲ್ಲವೂ ಕೂಡ ನಮ್ಮ ಶಕ್ತಿಯನ್ನು ನೀಡುವಂಥ ಆಹಾರ ಪದಾರ್ಥಗಳಾಗಿರ್ತವೆ. ತೊಗರಿಬೇಳೆ, ಅಲಸಂದಿ, ಕಡಲೆಕಾಳು, ಹೆಸರುಕಾಳು, ಶೇಂಗಾ, ಆಮೇಲೆ ಮೊಟ್ಟೆ, ಮೀನು, ಹಾಲು, ಮಾಂಸ ಇವೆಲ್ಲವೂ ಕೂಡ ನಮಗೆ ಆರೋಗ್ಯವನ್ನು ನೀಡಲು ಸಹಾಯವನ್ನು ಮಾಡ್ತವೆ. ಇಲ್ಲಿ ಜೀವಸತ್ವಗಳ ಬಗ್ಗೆ ನೀವು ಓದ್ಕೋಬೇಕಾಗತ್ತೆ. ಎ, ಬಿ ಮತ್ತು ಸಿ ಹಾಗೂ ಡಿ ಜೀವಸತ್ವಗಳು ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ಜೀವಸತ್ವಗಳು. ಎ ಜೀವಸತ್ವ ಏನಾದರೂ ನಮಗೆ ಸಿಗಲಿಲ್ಲ ಅಂತಂದರೆ ಬರುವಂತಹ ರೋಗ ಇರುಳುಗಣ್ಣು. ಬಿ ಜೀವಸತ್ವದಿಂದ ಬೆರಿ ಬೆರಿ ರೋಗ ಬರ್ತದೆ. ಸಿ ಸ್ಕರ್ವಿ ಅಂದರೆ ಇದು ಕಡಿಮೆ ನಮಗಿಲ್ಲ ಅಂದರೆ ಡಿಯಿಂದ ರಿಕೆಟ್ಸ್ ರೋಗನೂ ಕೂಡ ಬರ್ತಿತೆ. ಇವೆಲ್ಲ ನಿಮಗೆ ಹೈಯರ್ ಕ್ಲಾಸಿಗೆ ಹೋದಂಗೆ ಇನ್ನೂ ಭಾಳಷ್ಟು ವಿಚಾರಗಳು ನಿಮಗೆ ಎ ಬಿ ಸಿ ಡಿ ಜೀವಸತ್ವಗಳಿಂದ ತಿಳಿಯಬಹುದು. ನೆಕ್ಸ್ಟ್ ಬಂದರೆ ಇಲ್ಲಿ ಪ್ರಾಣಿಗಳ ಹೆಸರನ್ನು ಬರೀಬೇಕು, ಅವ್ರು ಸೇವಿಸುವಂಥ ಆಹಾರಗಳನ್ನು ಬರೀಬೇಕು. ಹುಲಿ ಮಾಂಸ, ಕೊಕ್ಕರೆ ಮೀನು, ಜಿಂಕೆ ಹುಲ್ಲು, ಆನೆ ಮರದ ಸೊಪ್ಪು ಅಥವಾ ಕಬ್ಬನ್ನು ತಿನ್ನುತ್ತೆ, ಹದ್ದು ಹಾವು, ಇಲಿ, ಕೋಳಿ ಇತ್ಯಾದಿಗಳನ್ನು ತಿಂತದೆ, ಚಿಟ್ಟೆ ಇವುಗಳನ್ನೆಲ್ಲವನ್ನು ಗೊಬ್ಬರ, ಅಳಸಿದ ಮಾಂಸದ ರಸವನ್ನು ಚಿಟ್ಟೆಗಳು ಹೀರ್ತವೆ, ಸೊಳ್ಳೆ ರಕ್ತ ಇರ್ತದೆ, ಹಸು ಹುಲ್ಲು ತಿಂತದೆ, ನಾಯಿ ಮೂಳೆ ತಿಂತದೆ ಅಥವಾ ನಾವು ಹಾಕುವಂಥ ಮುದ್ದೆನೂ ಕೂಡ ತಿಂತದೆ, ಇಲಿ ಧಾನ್ಯಗಳು.
ಹೌದಾ? ನೆಕ್ಸ್ಟ್ ಬಂದರೆ ನೋಡಿ ಇಲ್ಲಿ ಇಲ್ಲೊಂದು ಪ್ರಾಣಿ ಒಂದು ಜಿಂಕೆಯನ್ನು ಹಿಡ್ಕೊಂಡಿದೆ. ಹೌದ್ರಾ? ಈ ಚಿತ್ರವನ್ನು ನೋಡಿ ನಾವು ಉತ್ತರವನ್ನು ಬರೀಬೇಕು. ಹುಲಿ ತನ್ನ ಚೂಪಾದ ಹಲ್ಲುಗಳ ಸಹಾಯದಿಂದ ಏನು ಮಾಡ್ತಿದೆ? ಮಾಂಸವನ್ನು ತಿಂತದೆ. ನೋಡಿ ಇಲ್ಲಿ ಚೂಪಾದ ಹಲ್ಲುಗಳಿಂದ ಏನು ಮಾಡ್ತಿದೆ? ಅದು ತನ್ನ ಮಾಂಸವನ್ನು ತಿಂತಿರುವಂಥದ್ದು. ಹದ್ದಿಗೆ ತನ್ನ ಆಹಾರವನ್ನು ಹಿಡಿಯಲು ಉಗುರಿರುವ ಬಲವಾದ ಕಾಲುಗಳಿವೆ. ನೋಡ್ರಿ ಇಲ್ಲಿ ಎಷ್ಟು ದೊಡ್ಡ ಪ್ರಾಣಿ ಆದ್ರೂ ಕೂಡ ಇದು ಏನು ಮಾಡ್ತೈತೆ? ತನ್ನ ಉಗುರು ಮೂಲಕ ಎತ್ಕೊಂಡು ಹೋಗ್ಬಿಡ್ತೈತೆ. ನೋಡ್ರಿ ಇಲ್ಲಿ ಇದನ್ನು ನೋಡ್ಬೋದು ಇಲ್ಲಿ. ಹೌದಾ? ನೆಕ್ಸ್ಟ್ ಬಂದರೆ ಚಿಟ್ಟೆಗೆ ಪರಾಗವನ್ನು ಹೀರಲು ಅನುಕೂಲವಾದ ಈರುನಳಿಕೆ ಇದೆ. ಚಿಟ್ಟೆಗೆ ಆ ಥರ ಇದೆ. ಕೊಕ್ಕರೆಗೆ ತನ್ನ ಆಹಾರವನ್ನು ಮೀನನ್ನು ಹಿಡಿಯಲು ಉದ್ದವಾದ ಕೊಕ್ಕು ಇದೆ. ನೆಕ್ಸ್ಟ್ ಬಂದರೆ ಆನೆ ತನ್ನ ಸೊಪ್ಪನ್ನು ತಿನ್ನಲು ಸೊಂಡಲಿನಿಂದ ಹಿಡಿದು ತಿನ್ನುತ್ತದೆ. ಆನೆ ಏನು ಮಾಡ್ತದೆ? ತನ್ನ ಸೊಂಡಲ್ ಮೂಲಕ ಅದೇನು ಮಾಡ್ತೈತೆ? ಆಹಾರವನ್ನು ತಿಂತ ತಿಂತಕ್ಕಂಥದ್ದು. ನೋಡ್ರಿ ಇಲ್ಲಿ ಸೊಂಡಲಿನಲ್ಲಿ ಆಹಾರವನ್ನು ತಿಂತಿರುವಂಥದ್ದು. ನೆಕ್ಸ್ಟ್ ಬಂದರೆ ಪ್ರಾಣಿಗಳ ಹೆಸರು. ಹುಲಿ ಆಹಾರ ಮಾಂಸ ತಿಂತದೆ, ನೆರವಾಗುವ ಅಂಗ ಹಲ್ಲುಗಳು. ಹೇಗೆ ನೆರವಾಗ್ತದೆ? ಆಹಾರವನ್ನು ಹಲ್ಲಿನಿಂದ ಕಿತ್ತು ತಿಂತದೆ. ಹೌದಾ? ನವಿಲು, ನವಿಲಿಗೆ ಆಹಾರ ಹುಳುಗಳು, ಅದಕ್ಕೆ ಸಹಾಯ ಮಾಡುವಂಥ ಅಂಗ ಕೊಕ್ಕು. ಇದೇನು ಮಾಡ್ತದೆ? ಕೊಕ್ಕಿನಿಂದ ಕುಕ್ಕಿ ತಿಂತದೆ. ನಾಯಿ ಆಹಾರ ರೊಟ್ಟಿ ತಿಂತದೆ, ಹಲ್ಲುಗಳ ಮೂಲಕ ತಿಂತದೆ, ಹಲ್ಲಿನಿಂದ ಜಿಗಿದು ತಿಂತದೆ. ಕೋಳಿ ಕಾಳುಗಳನ್ನು ಕೊಕ್ಕಿನ ಮೂಲಕ ತಿಂತದೆ, ಆಹಾರವನ್ನು ಕುಕ್ಕಿ ತಿಂತದೆ. ಕೋತಿಗಳು ಹಣ್ಣುಗಳನ್ನು ತಿಂತವೆ, ಕೈಗಳು ಮತ್ತು ಹಲ್ಲುಗಳ ಸಹಾಯದಿಂದ ಅದೇನು ಮಾಡ್ತೈತೆ? ಕೈಯಲ್ಲಿ ಹಿಡಿದು ಹಲ್ಲಿನ ಸಹಾಯದಿಂದ ಅದು ಜಿಗಿದು ತಿಂತದೆ. ಈ ರೀತಿ ಇವೆಲ್ಲ ನಿಮಗೆ ಗೊತ್ತಿರೋಂಥ ವಿಷಯಗಳು, ಆದರೆ ಟಿಪ್ಪಣಿ ಮಾಡಿ ನೀಟಾಗಿ ನೋಟ್ಸಿಗೆ ನೀವು ಬರ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಆಹಾರದಲ್ಲಿರುವಂತಹ ಪೌಷ್ಟಿಕಾಂಶಗಳು ಶರ್ಕರ ಪಿಷ್ಟ, ಪ್ರೋಟೀನ್, ಮೇಧಸ್, ಜೀವಸತ್ವಗಳು ಮತ್ತು ಖನಿಜ ಲವಣಗಳು. ಬೇಳೆಕಾಳುಗಳಲ್ಲಿರುವಂತಹ ಪೌಷ್ಟಿಕಾಂಶ ಪ್ರೋಟೀನ್. ಪ್ರತಿದಿನ ನೀನು ಕನಿಷ್ಠ ನಾಲ್ಕರಿಂದ ಐದು ಲೋಟ ನೀರನ್ನು ಕುಡಿಬೇಕು. ಸಂಜೆ ಕುರುಡು ರೋಗ ಎ ಜೀವಸತ್ವ ಕೊರತೆಯಿಂದ ಬರ್ತದೆ. ಕಿತ್ತಳೆ ಹಣ್ಣಿನಲ್ಲಿ ಹೆಚ್ಚಾಗಿರುವಂಥ ಜೀವಸತ್ವ ಯಾವುದು? ಸಿ ಜೀವಸತ್ವ. ಈ ಹೇಳಿಕೆಗಳಿಗೆ ಕಾರಣಗಳನ್ನು ಬರೀಬೇಕು. ಅಶುದ್ಧ ಆಹಾರವನ್ನು ಸೇವಿಸಬಾರ್ದು. ಎಸ್, ಹೌದಾ? ಅಶುದ್ಧ ಆಹಾರದಲ್ಲಿ ರೋಗಾಣುಗಳಿರ್ತವೆ, ಹಾಗಾಗಿ ಇವು ಅನಾರೋಗ್ಯವನ್ನು ಉಂಟು ಮಾಡ್ತವೆ, ಹಾಗಾಗಿ ನಾವು ಸೇವಿಸಬಾರ್ದು. ಸಮತೋಲನ ಆಹಾರವನ್ನು ಸೇವಿಸಬೇಕು. ಯಾಕೆ? ಸಮತೋಲನ ಆಹಾರ ಸೇವಿಸೋದ್ರಿಂದ ಅಗತ್ಯವಾದ ನಮಗೆ ಶಕ್ತಿ ಸಿಗ್ತದೆ, ಪೋಷಕಾಂಶಗಳು ನಮ್ಮ ದೇಹಕ್ಕೆ ದೊರೆತು ನಮ್ಮ ದೇಹದ ಬೆಳವಣಿಗೆ ಹಾಗೂ ಆರೋಗ್ಯವಾಗಿರಲು ಸಹಾಯಕವನ್ನು ಮಾಡ್ತವೆ.
ನೆಕ್ಸ್ಟ್ ಬಂದರೆ ತಯಾರಿಸಿದ ಆಹಾರ ಪದಾರ್ಥಗಳನ್ನು ಸರಿಯಾಗಿ ಮುಚ್ಚಿಡಬೇಕು. ಹೌದು, ಮುಚ್ಚಿಡಬೇಕು. ರೋಗಾಣುಗಳಿಂದ ಆಹಾರವನ್ನು ರಕ್ಷಣೆ ಮಾಡಲು ಆಹಾರವನ್ನು ಮುಚ್ಚಿಡಬೇಕು. ರೋಗಾಣುಗಳು ಅಂದರೆ ಯಾವುವು? ಸೂಕ್ಷ್ಮಾಣು ಜೀವಿಗಳಿರ್ಬೋದು, ಹೌದ್ರಾ? ಕಣ್ಣಿಗೆ ಕಾಣದೇ ಇರುವಂತಹ ರೋಗಾಣುಗಳನ್ನು ನಾವು ರಕ್ಷಿಸಬೇಕು ಅಂದರೆ ಮುಚ್ಚಿಡಬೇಕು. ಬೀದಿಯಲ್ಲಿ ತೆರೆದಿಟ್ಟ ಮಾರುವ ಆಹಾರ ಮತ್ತು ಕತ್ತರಿಸಿಟ್ಟ ಹಣ್ಣುಗಳನ್ನು ತಿನ್ನಬಾರ್ದು. ಹೌದು, ಯಾಕೆಂದರೆ ತೆರೆದಿಟ್ಟ ಆಹಾರದ ಮೇಲೆ ಧೂಳು, ನೊಣ ಇತ್ಯಾದಿ ಕ್ರಿಮಿಕೀಟಗಳು ಕುಳಿತು ಆಹಾರವು ಅನಾರೋಗ್ಯವನ್ನು ಉಂಟು ಮಾಡೋದ್ರಿಂದ ಅದನ್ನು ತಿನ್ನಬಾರ್ದು. ನೆಕ್ಸ್ಟ್ ಲಾಸ್ಟ್ ನಿಮಗಿರುವಂಥದ್ದು ಇವುಗಳನ್ನು ಹೊಂದಿಸಿ ಬರೆಯಿರಿ ಅಂತೇಳಿ. ಎ ಜೀವಸತ್ವ ಚರ್ಮ ಮತ್ತು ಕಣ್ಣಿನ ದೃಷ್ಟಿಗೆ ಬೇಕಾಗ್ತದೆ. ಬಿ ಜೀವಸತ್ವ ಹೃದಯದ ಜೀರ್ಣಾಂಗದ ಆರೋಗ್ಯ ಉತ್ತಮವಾಗಲಿಕ್ಕೆ ಬೇಕಾಗ್ತದೆ. ಸಿ ಜೀವಸತ್ವ ಹಲ್ಲು ಮತ್ತು ಒಸಡಿನ ರೋ ಆರೋಗ್ಯ ಉತ್ತಮಪಡಿಸಲಿಕ್ಕೆ ಬೇಕಾಗ್ತದೆ. ಡಿ ಜೀವಸತ್ವ ಅಂದರೆ ಸೂರ್ಯನಿಂದ ಸಿಗುವಂತಹ ಕಿರಣಗಳಿಂದ ಸಿಗುವಂಥ ಜೀವಸತ್ವ ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ಬೇಕಾಗ್ತದೆ. ನೋಡಿರಿ, ಇಲ್ಲಿ ಸೂರ್ಯನ ಕಿರಣಗಳಿಂದ ನಮಗೆ ಡಿ ಜೀವಸತ್ವ ದೊರೆಯುತ್ತದೆ. ಅಯೋಡಿನ್ ಲವಣದ ಕೊರತೆಯಿಂದ ನಮಗೆ ಗಳಗಂಡ ರೋಗ ಬರ್ತದೆ, ಅಂದರೆ ಗಂಟ್ಲು ಊದ್ಕೊಂತೈತೆ. ಅಯೋಡಿನ್ ಅಂದರೆ ಇದು ಉಪ್ಪಿನಲ್ಲಿರುವಂತಹ ಒಂದು ಅಂಶ. ನಾವು ಅತಿ ಮುಖ್ಯವಾದ ಆಹಾರ ಧಾನ್ಯಗಳಂದರೆ ಅಕ್ಕಿ, ಗೋಧಿ, ಜೋಳ ಮತ್ತು ರಾಗಿಯನ್ನು ನೋಡ್ಬೋದು, ಹೌದ್ರಾ? ಇವೆಲ್ಲವನ್ನೂ ಕೂಡ ನಾವು ಅತ್ಯಂತ ವ್ಯವಸ್ಥಿತವಾಗಿ ಓದ್ಕೋಬೇಕಾಗ್ತೈತೆ ಅಂತ ಹೇಳ್ತಾ thank you for watching video.